ಹಾಯ್ ಹೆಲೋ, ಮಲ್ಬಾರ್ ವ್ಲಾಗಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಕರಾವಳಿ ಸ್ಟೈಲ್ ಸುವರ್ಣಗೆಡ್ಡೆ ಸುಕ್ಕ ರೆಸಿಪಿ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಇದು ಸೂಪರ್ ಕಾಂಬಿನೇಷನ್ ಮಾತ್ರ, ಚಪಾತಿ ರೊಟ್ಟಿಗೆ ಮಾತ್ರ ಸೂಪರ್ ಕಾಂಬಿನೇಷನ್, ಟೇಸ್ಟಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ. ಅನ್ನಕ್ಕೂ ಆಗಲಿ ಯಾವುದಕ್ಕೆ ಆಗಲಿ ಸೂಪರ್ ಟೇಸ್ಟಾಗಿರುತ್ತೆ ಮಾತ್ರ. ಇದು ಸುವರ್ಣಗೆಡ್ಡೆ ಮತ್ತು ಹಸಿ ಸಿಗಡಿಯಲ್ಲಿ ಮಾಡೋದು. ಇದು ಸೂಪರ್ ಟೇಸ್ಟಾಗಿರುತ್ತೆ. ಇದು ರೆಸಿಪಿ ನೋಡ್ತಾ ನೋಡ್ತಾ ಯಾರಾದರೂ ನನ್ನ ವೀಡಿಯೋನ ಮೊದಲು ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಸೂಪರ್ ಟೇಸ್ಟಾಗಿರುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಸಹ. ನಾನು ಹಾಗಾದರೆ ನೀವು ಸಬ್ಸ್ಕ್ರೈಬ್ ಮಾಡೋದು, ನೀವು ಲೈಕ್ ಎಲ್ಲ ಮಾಡಿದ್ರೆ ನಾನು ಹೊಸ ಹೊಸ ರೆಸಿಪಿನ ಹಾಕ್ತಾ ಇರ್ತೀನಿ. ಹಾಗೆ ಇದು ಸೂಪರ್ ಟೇಸ್ಟಾಗಿರುತ್ತೆ ಮಾತ್ರ. ಒಮ್ಮೆಲೆ ಮಾಡಿ ನೋಡಿ ಮಾತ್ರ, ನೀವು ತಿನ್ನದ್ರೆ ಬಿಡಲ್ಲ, ಆ ರೀತಿ ಟೇಸ್ಟ್ ಇದೆ ಮಾತ್ರ. ಇದು ಹೇಗೆ ಮಾಡೋದಂತ ನೋಡೋಣ. ಒಂದು ಸ್ವಲ್ಪ ಒಂದು 6 to 5 tablespoon sunflower oil ಮತ್ತು ಸ್ವಲ್ಪ ಮೆಂತ್ಯನ ಹಾಕ್ಕೊಳ್ಳಿ. ಮತ್ತು 2 ಆನಿಯನ್ನು, 3 ಹಸಿಮೆಣಸನ್ನ ಹಾಕಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಈರುಳ್ಳಿ ಬಾಡುವಾಗ ಅರಿಶಿನ ಹಿಟ್ಟನ್ನು ಹಾಕಿ, ಮತ್ತು ಒಣ ಹಸಿ ಸಿಗಡಿಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ಸಿಗಡಿಯನ್ನು ನೀವು ಸಿಗಡಿ ಬೇಯಿಸುವಾಗಲೇ ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಅದು ಮಿಕ್ಸ್ ಮಾಡಿದ ನಂತರ ಒಂದೆರಡು ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊ ಬೇಯೋತನಕ ನಾವು ಈ ಸುವರ್ಣಗೆಡ್ಡೆನ ಬೇಯಿಸೋಕೋಗೋಣ. ಅದು ಒಂದು ಸ್ವಲ್ಪ ಎಷ್ಟು ನೀವು ಸುವರ್ಣಗೆಡ್ಡೆ ತೊಗೊತೀರಿ ನಿಮ್ಮ ಡಿಪೆಂಡು. ನಾವು ಅರ್ಧ ಕಡಿಯಷ್ಟು ನಾವು ಸುವರ್ಣ ತೊಗೊಂಡಿದ್ದೀವಿ. ಮತ್ತು ಸ್ವಲ್ಪ ಹುಳಿ, ಜಾಸ್ತಿ ಹುಳಿ ಹಾಕ್ಬೇಡಿ, ಸ್ವಲ್ಪ ಹುಳಿ ಮತ್ತು ನೀರು, ಅದರ ಸಮ ಪ್ರಮಾಣದಷ್ಟು ನೀರು ಮತ್ತು ಉಪ್ಪು ಟೇಸ್ಟಿಗೆ ತಕ್ಕಷ್ಟು, ಒಣಮೆಣಸು ಮತ್ತು ಇದು ಮಸಾಲೆ ಹಾಕ್ಕೊಳ್ಳೋಕ್ಕೆ ಒಣಮೆಣಸು ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಏಲಕ್ಕಿ, ಲವಂಗ, ಏಲಕ್ಕಿ ಅಲ್ಲ ಲವಂಗ ಮತ್ತು ಧನಿಯಾ ಕಾಳು ಮತ್ತು ಒಗ್ಗರಣೆ ಸೊಪ್ಪು ಮತ್ತು ತೆಂಗಿನಕಾಯಿ, ಇದಿಷ್ಟನ್ನ ಹಾಕಿ ಚೆನ್ನಾಗಿ ಎಣ್ಣೆ ಹಾಕಬಾರ್ದು, ಹಾಗೆ ಹುರಿಬೇಕು. ಎಣ್ಣೆ ಹಾಕದೆ ಹುರಿಬೇಕು, ಎಣ್ಣೆ ಹಾಕಬಾರ್ದು. ಎಣ್ಣೆ ಹಾಕದೆ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇದು ಎಂಥ ತೆಂಗಿನಕಾಯಿ ನೋಡಿ ಗೋಲ್ಡನ್ ಕಲರ್ ಬಂದಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಿನ ರುಬ್ಬಬೇಕು. ಇದನ್ನ ಇಷ್ಟನ್ನ ಹಾಕಿ ಮತ್ತು ಚೆನ್ನಾಗಿ ರುಬ್ಬಬೇಕು. ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿ ನೋಡಿ, ಈ ಹದಕ್ಕೆ ಬರಬೇಕು, ಚೆನ್ನಾಗಿ ಪೇಸ್ಟ್ ಆಗಬೇಕು. ಅದನ್ನ ಮತ್ತು ಮಸಾಲೆ ಟೊಮೊಟೊ ಬೆಂದ ನಂತರ ಆ ಮಸಾಲೆನ ಹಾಕಬೇಕು. ಆ ಮಸಾಲೆ ಹಾಕಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ನಾವು ಏನು ಒಂದು ಸುವರ್ಣಗೆಡ್ಡೆ ಬೇಯಿಸೋಕೆ ಇಟ್ಟಿದ್ವಿ ಅಲ್ವಾ, ಬೆಂದಾದಮೇಲೆ ಒಂದು ಎಷ್ಟು ಒಂದು 5-6 ಸೀಟಿ ಆದ ನಂತರ ಚೆನ್ನಾಗಿ ಚೆನ್ನಾಗಿ ಬೇಯುತ್ತೆ. ಅದ ನಂತರ ಅದು ಮಸಾಲೆಗೆ ಹಾಕಿ, ಮಸಾಲೆ ಚೆನ್ನಾಗಿ ಫ್ರೈ ಆದ ನಂತರ ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮಾತ್ರ. ಮಸಾಲೆ ಬೇಯಬೇಕಲ್ವ, ಸ್ವಲ್ಪ ಸಿಗಡಿ ಇರುತ್ತಲ್ಲ, ಮಸಾಲೆ ಜೊತೆ ಬೇಯಬೇಕಲ್ವ. ಸೊ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಸೂಪರಾಗಿ ಟೇಸ್ಟಾಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ನೀವು ಮತ್ತೆ ಪದೇ ಪದೇ ಮಾಡ್ತಾ ಇರ್ತೀರ. ಮತ್ತು ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಮಸಾಲೆ ಗಟ್ಟಿಯಾಗೋದಕ್ಕಲ್ವ, ಸ್ವಲ್ಪ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ದಪ್ಪ ಈ ಹದಕ್ಕೆ ನೋಡಿ ಹೇಗೆ ಆಗಿದೆ, ಸೂಪರ್ ಟೇಸ್ಟಾಗಿರುತ್ತೆ ಮಾತ್ರ. ಈ ರೀತಿ ಆಗಬೇಕು, ಚೆನ್ನಾಗಿ ಕುದೀತಾ ಇರಬೇಕು. ಮತ್ತು ಅದಕ್ಕೆ ಗಾರ್ನಿಷಿಗೆ ನಾವು ಸ್ವಲ್ಪ ಇದು ಎಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು.
ಸ್ವಲ್ಪ ಮೇಲಿಂದ ಗಾರ್ನಿಷಿಗೆ ಅಂತ ಇದು ಆಫ್ ಮಾಡಿ ಈಗ ಸಾಕು. ಇಷ್ಟ ಆದರೆ ಸಾಕು. ನಾವು ಚೆನ್ನಾಗಿ ತಳ ಹಿಡಿಯುವ ತನಕ ಮಾಡಬಾರ್ದು, ಚೆನ್ನಾಗಿ ದಪ್ಪ ಆಗಬೇಕು, ಗ್ರೇವಿ ಥರ ಆಗಬೇಕು. ಸೊ ಚಪಾತಿಗೆಲ್ಲ ಸೂಪರ್ ಟೇಸ್ಟಾಗಿರುತ್ತೆ, ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇದನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ನೀರು ಹಾಕಿರೋದ್ರಿಂದ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಮತ್ತು ಲಾಸ್ಟಿಗೆ ಕಾಂಬಿನೇಷನಿಗೆ ಮೇಲೆ ಗಾರ್ನಿಷಿಗೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ. ಸೂಪರ್ ಟೇಸ್ಟಾಗಿರುತ್ತೆ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಮಾತ್ರ. ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಸೂಪರ್ ಟೇಸ್ಟಾಗಿರುತ್ತೆ ಇದು. ಯಾಕಂದರೆ ಸುವರ್ಣಗೆಡ್ಡೆ ಮತ್ತು ಹಸಿ ಸಿಗಡಿ ಹಾಕೋದ್ರಿಂದ ಸೂಪರಾಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಆದ್ದರಿಂದ ನನ್ನ ಈ ವಿಡಿಯೋನ ಯಾರೂ ಮರಿಬೇಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾರೂ ಮರಿಬೇಡಿ. ನನಗೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ನೀವೆಲ್ಲರ ಸಪೋರ್ಟಿಂದಲೇ ನಾನು ಮುಂದೆ ವೀಡಿಯೋ ಮಾಡೋಕ್ಕಾಗತ್ತೆ. ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ನನಗೇನು ಮಾಡೋಕ್ಕಾಗಲ್ಲ. ನೀವು ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. Take care, bye bye.